ಸಾಂಗತ್ಯ. ಜೀವನದಲ್ಲಿ ಸಾಂಗತ್ಯ ಅನ್ನೋದು ಪ್ರತಿಯೊಂದು ಹೆಣ್ಣು ಮತ್ತು ಗಂಡಿಗೆ ಇಷ್ಟವಾದಂಥ ವಿಷಯ. ಕೆಲವರು ಏಕಸಂಗತಿಯನ್ನ ಬಯಸಿದ್ರೆ ಇನ್ನೂ ಬಹುಸಂಗತಿಯನ್ನ ಕೆಲವರು ಬಯಸ್ತಾರೆ. ಕೆಲವು ದೇಶಗಳು ಇಂತಹ ವಿಷಯಗಳಲ್ಲಿ ಅಗ್ರಪಟ್ಟಿಯಲ್ಲಿ ನಿಲ್ಲುತ್ತೆ. ಆ ದೇಶದಲ್ಲಿ ಮಹಿಳೆ ಮತ್ತು ಪುರುಷರು ಜೀವಿತಾವಧಿಯಲ್ಲಿ ಹತ್ತು ಹಲವು ಸಂಬಂಧಗಳನ್ನ, ಸಂಗಾತಿಗಳನ್ನ ಹೊಂದುತ್ತಾರೆ ಮತ್ತು ಇನ್ನು ಕೆಲವು ದೇಶಗಳಲ್ಲಿ ಅತಿ ಕಡಿಮೆ ಸಂಗಾತಿಯನ್ನ ಹೊಂದಲು ಜನ ಇಷ್ಟಪಡ್ತಾರೆ. ಹಾಗಾದರೆ ಯಾವುದು ಆ ದೇಶಗಳು? ಬನ್ನಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಹಾಗೆಯೇ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ದೇಶ ಯಾವುದೇ ಇರಲಿ, ಭಾಷೆ ಯಾವುದೇ ಆಗಿರಲಿ, ಗಂಡು ಮತ್ತು ಹೆಣ್ಣಿಗೆ ಪರಸ್ಪರ ಆಕರ್ಷಣೆ ಅನ್ನೋದು ಇದು ಪ್ರಕೃತಿಯ ನಿಯಮ. ಆದರೆ ಕೆಲವು ದೇಶಗಳ ನಿಯಮಗಳು ಮತ್ತು ಆ ದೇಶದ ಆಚಾರ, ಪದ್ಧತಿ ಮತ್ತು ಸಂಸ್ಕೃತಿಗಳು ಅಂತಹ ಒಂದು ಸಂಗತಿಗಳನ್ನು, ಸಂಬಂಧಗಳನ್ನು ಹೊಂದಲು ನಿರಾಕರಿಸುತ್ತೆ. ಮನದಲ್ಲಿ ಎಷ್ಟೇ ಆಸೆ ಇದ್ದರೂ ಅದೆಷ್ಟೋ ದೇಶಗಳಲ್ಲಿ ಇವಾಗಲೂ ಅವರ ಆಸೆಗಳನ್ನು ವ್ಯಕ್ತಪಡಿಸಲು ಆಗದೆ ಇರುವಂಥ ಪದ್ಧತಿ ಪರಂಪರೆಗಳು ಇವಾಗಲೂ ಕೆಲವು ದೇಶಗಳಲ್ಲಿ ಜೀವಂತವಾಗಿದೆ. ಜಾಗತಿಕವಾಗಿ ಮಾಡಿದಂಥ ಸರ್ವೆಯಲ್ಲಿ ಗೊತ್ತಾದಂಥ ವಿಷಯ ಏನಪ್ಪಾ ಅಂದ್ರೆ, ತುರ್ಕಿ, ಯಾವುದನ್ನು ನಾವು ಟರ್ಕಿ ಅಂತ ಕರಿತೀವೋ ಅಲ್ಲಿ ಒಬ್ಬ ಗಂಡಸು ತನ್ನ ಜೀವಿತ ಅವಧಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಮಹಿಳೆಯರೊಂದಿಗೆ ಸಂಭೋಗ ಅಂದ್ರೆ ಸೆಕ್ಸ್ ಅನ್ನ ನಡೆಸ್ತಾನಂತ ಕೆಲವು ಸರ್ವೆಗಳು ದೃಢಪಡಿಸುತ್ತೆ. ನೋಡಕ್ಕೋದ್ರೆ ಅದೊಂದು ಇಸ್ಲಾಮಿಕ್ ಸ್ಟೇಟ್, ಅಲ್ಲಿ ಕಾನೂನು ಜಾಸ್ತಿನೇ. ಆದ್ರೆ ಆ ಕಾನೂನು ಕಟ್ಟಪ್ಪಣೆಗಳು ಮಹಿಳೆಯರಿಗೆ ಹೊರತಾಗಿ ಅಲ್ಲಿನ ಪುರುಷರಿಗೆ ಇಲ್ಲ ಅಂತ ಆ ಸರ್ವೆಗಳು ದೃಢಪಡಿಸುತ್ತೆ. ಇನ್ನು ಅತಿ ಹೆಚ್ಚಿನ ಮಹಿಳೆಯರೊಂದಿಗೆ ಸಾಂಗತ್ಯವನ್ನು ಹೊಂದಲು ಬಯಸುವಂತ ದೇಶಗಳ ಹೆಸರಿನಲ್ಲಿ ಐಸ್ಲ್ಯಾಂಡ್, ನ್ಯೂಜಿಲ್ಯಾಂಡ್, ಡೆನ್ಮಾರ್ಕ್ ಮತ್ತೆ ಫ್ರಾನ್ಸ್, ಆಸ್ಟ್ರೇಲಿಯಾದಂಥ ದೇಶಗಳು ಕೂಡ ಇದೆ. ಈ ದೇಶಗಳಲ್ಲಿ ಸರಾಸರಿ ಹದಿಮೂರರಿಂದ ಹದಿನೆಂಟು ಜನ ಮಹಿಳೆಯರೊಂದಿಗೆ ಒಬ್ಬ ಪುರುಷ ತನ್ನ ಜೀವಿತಾವಧಿಯಲ್ಲಿ ಸಾಂಗತ್ಯವನ್ನು ಹೊಂದುತ್ತಾನೆ. ಅಂದರೆ ಸಂಭೋಗ ಅಂದ್ರೆ ಸೆಕ್ಸ್ ಅನ್ನು ನಡೆಸ್ತಾನೆ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಮತ್ತು ಅಲ್ಲಿನ ಕಾನೂನು ಕಟ್ಟುಪಾಡುಗಳು ಯಾವುದು ಅಷ್ಟಾಗಿ ಇಲ್ಲದೆ ಇರೋದ್ರಿಂದ ಆ ದೇಶದಲ್ಲಿ ಮಹಿಳೆಯರು ಕೂಡ ಪುರುಷರ ಸರಾಸರಿಯಾಗಿ ಮತ್ತೊಬ್ಬ ಪುರುಷನೊಂದಿಗೆ ತಮ್ಮ ಜೀವಿತಾವಧಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಜನರೊಂದಿಗೆ ಸಂಬಂಧಗಳನ್ನು ಇಟ್ಕೊಂಡಿರ್ತಾರೆ ಅಂತ ಸಾಕಷ್ಟು ಸರ್ವೆಗಳು ಹೇಳುತ್ತೆ. ಇನ್ನು ಎಲ್ಲ ವಿಷಯಗಳಲ್ಲಿ ತಾನು ಮೊದಲು ನಿಂತು ತಾನು ದೊಡ್ಡಣ್ಣ ಅಂತ ಕರೆಸಿಕೊಂಡಿರುವಂಥ ಅಮೆರಿಕ ಈ ವಿಷಯದಲ್ಲಿ ಹಿಂದೆ ಬೀಳೋಕೆ ಸಾಧ್ಯನಾ? ನೀವೇ ಹೇಳಿ. ಆ ದೇಶದಲ್ಲಿ ಮಾಡಿದಂಥ ಸರ್ವೆಗಳು ಏನು ಹೇಳುತ್ತೆ ಅಂತಂದ್ರೆ, ಅಮೆರಿಕದಲ್ಲಿ ಸೆಕ್ಸ್ ಲೆವೆಲ್ ಸ್ಟೇಟ್ ಇಂದ ಸ್ಟೇಟ್ಗೆ ಅಂದರೆ ರಾಜ್ಯದಿಂದ ರಾಜ್ಯಕ್ಕೆ ವ್ಯತ್ಯಾಸವಾಗುತ್ತೆ. ಸಾಮಾನ್ಯವಾಗಿ ಅಮೆರಿಕದಲ್ಲಿ ಗಂಡು ಅಥವಾ ಹೆಣ್ಣು ಯಾರೇ ಆಗಿರಲಿ, ಅವರು ತಮ್ಮ ಜೀವಿತಾವಧಿಯಲ್ಲಿ ಕನಿಷ್ಠ ಎಂಟರಿಂದ ಹನ್ನೆರಡು ಜನರನ್ನು ತಮ್ಮ ಡೇಟಿಂಗ್ ರಿಲೇಶನ್ಶಿಪ್ ನಿಂದ ಇಟ್ಕೊಂಡಿರ್ತಾರೆ ಅಂತ ಹೇಳುತ್ತೆ. ಆದ್ರೆ ಅತ್ಯಂತ ಸಾಂಸ್ಕೃತಿಕವಾಗಿ ಕಲ್ಚರ್ಡ್ ಆಗಿ ಒಂದು ಪೂಜನೀಯ ಸ್ಥಾನದಲ್ಲಿರುವಂಥ ದೇಶ ಅಂತಂದ್ರೆ ಅದು ನಮ್ಮ ದೇಶ ಭಾರತ. ಈ ವಿಷಯದಲ್ಲಿ ನಾವು ತುಂಬಾ ಹಿಂದೆ ಇದ್ದೀವಿ. ನಿಮ್ಗೆ ಕೇಳಿದಾಗ ಆಶ್ಚರ್ಯ ಕೂಡ ಆಗ್ಬೋದು. ಹೌದು, ಭಾರತ ಇಂಥ ಲಿವಿಂಗ್ ಇನ್ ರಿಲೇಶನ್ಶಿಪ್ ಆಗಿರಬಹುದು, ಡೇಟಿಂಗ್ ಆಗಿರಬಹುದು, ಇದಕ್ಕೆ ಇಲ್ಲಿನ ಕಲ್ಚರ್ ಸಂಬಂಧಿಸಲ್ಲ. ಸೊ ಹಾಗಾಗಿ ನಮ್ಮ ದೇಶದಲ್ಲಿ ಒಬ್ಬ ವ್ಯಕ್ತಿ ಆನ್ ಅಂಡ್ ಅವರೇಜ್ ಸರಾಸರಿ ಒಂದರಿಂದ ಮೂರು ಜನರೊಂದಿಗೆ ಸಾಂಗತ್ಯವನ್ನು ಹೊಂದಲು ಇಷ್ಟಪಡ್ತಾನೆ ಅಂತ ಸರ್ವೆಗಳು ದೃಢಪಡಿಸುತ್ತೆ.
ಆನ್ ಅಂಡ್ ಅವರೇಜ್ ಈ ದೇಶಗಳಲ್ಲಿ ಸೆಕ್ಸ್ ರಿಲೇಶನ್ಶಿಪ್ ಎಷ್ಟು ಅಂತ ನಿಮಗೆ ಗೊತ್ತಾ? ಟರ್ಕಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಜನರೊಂದಿಗೆ ತಮ್ಮ ಸೆಕ್ಸ್ ರಿಲೇಶನ್ಶಿಪ್ ಅನ್ನ ಇಟ್ಕೊಂಡಿರ್ತಾರೆ ಅಂತೆ. ಹಾಗೆಯೇ Australia, New Zealand, Iceland, South Africa, Finland, Norway, Italy, United State of America, Russia ಇಲ್ಲಿ ಎಂಟರಿಂದ ಹದಿನೈದು ಜನರ ಜೊತೆಗೆ ತಮ್ಮ ಜೀವಿತಾವಧಿಯಲ್ಲಿ ಸಂಗಾತಿಗಳೊಂದಿಗೆ ಸಂಬಂಧಗಳನ್ನ ಇಟ್ಕೊಂಡಿರ್ತಾರಂತೆ. ಇನ್ನು ಚೈನಾ ಮತ್ತು ಭಾರತದಲ್ಲಿ ಸರಾಸರಿ ಒಂದರಿಂದ ಮೂರು ಜನರೊಂದಿಗೆ ತಮ್ಮ ಸಂಬಂಧವನ್ನು ಇಟ್ಕೊಂಡಿರ್ತವೆ ಅಂತ ಸರ್ವೆಗಳು ದೃಢಪಡಿಸುತ್ತೆ.